ನಮಸ್ಕಾರ. ಆ ಈಶನ ಈ ಸೃಷ್ಟಿಯಲ್ಲಿ ಅದೆಷ್ಟು ಸುವ್ಯವಸ್ಥಿತವಾದ ಒಂದು ವ್ಯವಸ್ಥೆ ಇದೆ ಅಂದರೆ ಬಹಳ ರೋಮಾಂಚನಕಾರಿ ಅನ್ನಿಸ್ತದೆ ನಮಗೆ. ನೋಡ್ರಿ, ನಮ್ಮ ಬದುಕಿನ ಬಗ್ಗೆ ನಾವು ಸುಮ್ಮನೆ ಚಿಂತೆ ಮಾಡ್ತೀವಿ, ಅದರ ಅವಶ್ಯಕತೆ ಇಲ್ಲ. ನಾವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ಚಿಂತನೆ ಮಾಡುವ ಅವಶ್ಯಕತೆ ಇದೆ. ಆ ಚಿಂತೆ ಮಾಡೋಕ್ಕೆ ಪರಮಾತ್ಮ ಈ ಜಗತ್ತಿನಲ್ಲಿ ಚಿಂತೆ ಮಾಡೋಕ್ಕೆ ಏನೂ ಇಟ್ಟಿಲ್ಲ ನಮಗೆ, ಎಲ್ಲನೂ ಸಮೃದ್ಧವಾಗಿ ಇಟ್ಟಾನ ಆ ಭಗವಂತ. ಆ ಈಶ ನಮ್ಗೆ ಏನು ಬೇಕು ಎಲ್ಲ ಸುವ್ಯವಸ್ಥಿತವಾಗಿ ಇಲ್ಲಿ ಇರಿಸಿದ್ದಾನೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ನೋಡ್ರಿ, ಮಗು ಹುಟ್ಟಕ್ಕಿಂತ ಮೊದಲೇ ತಾಯಿ ಎದೆಯಲ್ಲಿ ಹಾಲನ್ನು ಸಂಗ್ರಹಿಸಿಡುವ ಕೆಲಸ ಈಶ ಮಾಡ್ತಾನೆ. ಮಗು ಜನನ ಆದ ತಕ್ಷಣವೇ ಅದಕ್ಕೆ ಹಾಲು ದೊರೀಬೇಕು, ಆಹಾರ ಇರಿಸಿದ್ದಾನೆ. ಇನ್ನೂ ಮಗು ಭೂಮಿಗೆ ಬಂದಿಲ್ಲ, ಅದಕ್ಕೊಂದು ಸಿದ್ಧತೆ ಮಾಡಿಟ್ಟಿದ್ದಾನೆ. ಮತ್ತು ಹಂಗಂದ್ರೆ ನಾವು ಭೂಮಿಗೆ ಬಂದಮೇಲೆ ನಮ್ಗೆ ಏನು ಬೇಕು ಏನು ಬೇಡ ಅದು ಗೊತ್ತದ, ಅದ್ರ ಪ್ರಕಾರ ನಮಗೆಲ್ಲ ಇಲ್ಲಿ ಸಿದ್ಧತೆ ಮಾಡಿಟ್ಟಾನೆ. ಅದನ್ನು ನಾವು ಅರ್ಥೈಸಿಕೊಳ್ಬೇಕು. ಆತನ ಒಂದು ವ್ಯವಸ್ಥೆಯನ್ನು ನಾವು ಅರ್ಥೈಸಿಕೊಳ್ಳದೆ ಅತಿ ಆಸೆ ಮಾಡಿ ನಮ್ಮ ಬದುಕನ್ನು ಗೊಂದಲದ ಗೂಡಾಗಿ ಮಾಡ್ಕೊಂಡ್ಬಿಟ್ಟಿವಿ ನಾವು. ಹಂಗೆ ಮಾಡ್ಕೋ ಅವಶ್ಯಕತೆ ಇಲ್ಲ. ಅದು ಸುಮ್ಮನೆ ಚಿಂತೆ ಮಾಡ್ತೀವಿ, ಅದಿಲ್ಲ ಇದಿಲ್ಲ, ಹಂಗೈತೆ ಅಂದ್ರೆ ಹಿಂಗೆ, ಹಿಂಗೈತೆ ಅಂದ್ರೆ ಹಿಂಗೆ, ಏನೂ ಆಗೋದಿಲ್ಲ. ಆ ಭಗವಂತ ಭೂಮಿಯ ಮೇಲೆ ನಮ್ಗೆ ಕಳ್ಸ್ಯಾನಂದ್ರೆ ಅದರಿಂದ ನಮ್ಗೆ ಏನೇನು ಬೇಕು ಎಲ್ಲ ಸಿದ್ಧತೆಗಳನ್ನು ಮಾಡಿಟ್ಟಿದ್ದಾನೆ ಅಂತ. ಉಸಿರಾಡೋಕ್ಕೆ ಗಾಳಿ ವ್ಯವಸ್ಥೆ ಮಾಡಿದ್ದಾನೆ, ಊಟಕ್ಕೆ ಅನ್ನದ ವ್ಯವಸ್ಥೆ ಮಾಡಿದ್ದಾನೆ, ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಮಾಡಿದ್ದಾನೆ, ಎಲ್ಲ ವ್ಯವಸ್ಥೆ ಮಾಡಿದ್ದಾನೆ. ಆ ಆ ಸಮಯಕ್ಕೆ ನಮಗೆ ಅದದು ಬಂದು ಸೇರ್ತಿರ್ತದೆ. ಅಷ್ಟೇ ನಾವು ತಾಳ್ಮೆಯನ್ನು ವಹಿಸಬೇಕು. ಅವಸರ ಮಾಡಿದೆವು ಅಂದ್ರೆ ಆಗೋದಿಲ್ಲ. ಆ ನಮ್ಮ ಆ ಸಮಯಕ್ಕೆ ಏನು ಬೇಕು ಆವಾಗ ಅದು ಬರ್ತದೆ. ನೋಡಿರಿ, ಮಗು ಹುಟ್ಟೋಕ್ಕಿಂತ ಮೊದಲೇ ತಾಯಿ ಎದೆಯಲ್ಲಿ ಹಾಲು ಹೊರಗೆ ಬರಲ್ಲ. ಮಗು ಹುಟ್ಟಿದ ನಂತರನೇ ತಾಯಿ ಎದೆಯಲ್ಲಿ ಹಾಲು ಜಿನುಗೋದು. ಆ ಸಮಯ ಮಗು ಹುಟ್ಟಬೇಕಲ್ಲಿ. ಹುಟ್ಟೋಕ್ಕಿಂತ ಮುಂಚೆನೇ ನಾವು ಬಯಸೋದ್ರ ತಪ್ಪದು. ನಾವು ಹಾಗೆ ಇವಿ. ಹುಟ್ಟಿದ ನಂತರ ಆ ಸಮಯಕ್ಕೆ ಅನುಗುಣವಾಗಿ ಏನೇನು ನಮ್ಗೆ ಸಿಗಬೇಕಾಗ್ಯದ ಅದನ್ನು ಭಗವಂತ ವ್ಯವಸ್ಥೆ ಮಾಡಿ ಇಟ್ಟಿದ್ದಾನೆ. ನಾವು ಭರವಸೆ ಮಾಡದೆ ಅವಸರದಿಂದ ನಮಗಿನ್ನ ಅದಾಗಿಲ್ಲ ಇದಾಗಿಲ್ಲ, ಹಂಗಾಯ್ತು ಹಿಂಗಾಯ್ತು, ಕಂಪ್ಲೇಂಟ್ಗಳು ಶುರು. ನಮ್ಮದು ದೂರುಗಳು ಜಾಸ್ತಿ, ಅವಸರನೂ ಜಾಸ್ತಿ ನಮ್ಮದು. ಹಂಗೆ ಆಗಬಾರ್ದು. ತಾಳ್ಮೆಯಿಂದ ನಮ್ಮ ಜೀವನವನ್ನು ಸಾಗಿಸ್ತಾ ಹೋಗ್ಬೇಕು.
ಏನು ಜೀವನ ಬರ್ತದ ಅದನ್ನು ಸ್ವೀಕರಿಸ್ಕೊಂಡು ಸಾಗಿಸ್ತಾ ಹೋದೆವು ಅಂದ್ರೆ ನಮ್ಗೆ ಏನೇನು ಕೊಡ್ಬೇಕಂತ ಭಗವಂತ ಮಾಡಿದಾನೆ, ಈಶ ನಮ್ಗೆ ಏನೇನು ಕೊಡ್ಬೇಕಂತ ನಿರ್ಧರಿಸಿದಾನೆ ಅದನ್ನು ಕೊಟ್ಟೇ ಕೊಡ್ತಾನೆ. ಅದರಲ್ಲಿ ನಾವು ಸಂಶಯ ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಅಷ್ಟು ಬರೋಕ್ಕಿಂತ ಮುಂಚೆನೇ ಅಷ್ಟು ವ್ಯವಸ್ಥೆ ಮಾಡ್ಯಾರ ಅಂದ್ರೆ ಬಂದ ಮೇಲೆ ವ್ಯವಸ್ಥೆ ಮಾಡಲಾರ್ದೆ ಹೆಂಗಿರ್ತಾರೆ ರೀ? ಅಷ್ಟರೇ ಒಂದು ನಾವು ವಿಚಾರ ಮಾಡೋಣ, ಎಲ್ಲ ವ್ಯವಸ್ಥೆ ಇದ್ದೇ ಇರ್ತದೆ. ಅದಕ್ಕಾಗಿ ನಾವು ಮಕ್ಕಳಿಗಾಗಿ ಏನು ಸಂಪತ್ತನ್ನು ಸಂಗ್ರಹಿಸಿಡ್ತೀವಲ್ಲ, ಅದರದ ಅವಶ್ಯಕತೆಯೂ ತುಂಬ ಕಡಿಮೆ ಆಗಬೇಕು. ಸ್ವಲ್ಪ ಸಂಗ್ರಹಿಸಿಡೋದು, ಅತಿಯಾದ ಸಂಗ್ರಹ ಕೆಲವೊಬ್ರು ಏನು ಮಾಡ್ತಾರೆ, ಅಥವಾ ಅತಿಯಾದ ಸಂಗ್ರಹ ಮಾಡ್ತಾರೆ, ಅವಶ್ಯಕತೆ ಇಲ್ಲ. ಅವ್ರ ಜೀವನಕ್ಕೆ ಏನು ಬೇಕು ಅದನ್ನು ಭಗವಂತ ವ್ಯವಸ್ಥೆ ಮಾಡಿರ್ತಾನೆ ಮಾಡಿರ್ತಾನೆ. ನಾವು ಏನಾರ ಹಂಗೆ ಮಾಡಕತ್ತೇವು ಅಂದ್ರೆ ಭಗವಂತ ಕೈ ಬಿಟ್ಬಿಡ್ತಾನಲ್ಲಿ. ಇಲ್ಲಿ ಒಂದು ಕತೆ ನೆನಪಾಗ್ತದೆ. ಶ್ರೀಕೃಷ್ಣ ಪರಮಾತ್ಮ ಆ ತನ್ನ ಲೋಕದಲ್ಲಿ, ವಿಷ್ಣು ಲೋಕದಲ್ಲಿ ಪೌಡಿಸಿದ್ನಂತ ಆರಾಮಾಗಿ. ಲಕ್ಷ್ಮಿ ಪಾದದ ಬಳಿ ಬಂದು ಕುಂತು ಕಾಲನ್ನು ಒತ್ತಿದ್ಲಂತ. ತಕ್ಷಣ ಶ್ರೀಕೃಷ್ಣ ಪರಮಾತ್ಮ ಎದ್ದು ಓಡಕತ್ನಂತ. ಓಡಿ ಇನ್ನೇನು ಬಾಗಿಲು ದಾಟಬೇಕು, ಮತ್ತು ಹೆಜ್ಜೆ ಇಟ್ಟು ಹೊರಗೆ ಬಂದಂತ. ಹೆಜ್ಜೆ ಹೊರಗಿಡಬೇಕಿತ್ತು, ಹೊರಗಿಡಲಾರ್ದೆ ಮತ್ತು ಅದನ್ನು ಹೆಜ್ಜೆ ಒಳಗಿಟ್ಟು ಮತ್ತು ವಾಪಸ್ ಬಂದು ಮಲ್ ಮಲಗ್ತಾನೆ. ಅವಾಗ ಲಕ್ಷ್ಮಿ ಕೇಳ್ತಾಳೆ, ಏನು ಒಮ್ಮಿಂದ ಒಮ್ಮೆಲ್ಗೆ ಎದ್ರಿ ಓಡಿದ್ರಿ, ಆ ಬಾಗಿಲನ್ನು ದಾಟ್ಲೆಲ್ಲ ಪಟ್ನೆ ಮತ್ತೆ ಬಂದ್ರಿ, ಯಥಾಸ್ಥಿತಿ ಇರಲ್ಲ ಅಂತ. ಆ ಶ್ರೀಕೃಷ್ಣ ಪರಮಾತ್ಮ ಅನ್ನಂತ, ನನ್ನ ಭಕ್ತನೊಬ್ಬನಿಗೆ ಇತರರು ಭಾಳ ಹಿಂಸೆ ಮಾಡಕತ್ತಿದ್ರು, ಆತ ಸಹಿಸ್ಕೊಂಡಿದ್ದ, ಆತನ ಕಾಪಾಡಬೇಕು ಅಂತೇಳಿ ನಾನು ಹೋಗ್ತಿದ್ದೆ. ಆದರೆ ನಾ ಬಾಗಿಲಿಗೆ ಹೋಗೋಷ್ಟಿಗೆ ಆತ ಆ ಹಿಂಸಿಸೋರಿಗೆ ಆ ನನ್ನ ಭಕ್ತ ಉತ್ತರ ಕೊಡೋಕೆ ಕಲ್ ತೊಗೊಂಡು ಎದುರು ನಿಂತ, ನನ್ನ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಬಂದೀನಿ ಅಂತಂತ. ಹಂಗೆ ಭಗವಂತ ನಮ್ಮ ನಿಮ್ಮೆಲ್ಲರ ಜೀವನಕ್ಕೆ ಏನು ಬೇಕು ಏನು ಬೇಡ ಅಂತ ಗೊತ್ತದ, ಆ ಯಾವ ಸಮಯಕ್ಕೆ ಏನು ಕೊಡ್ಬೇಕಂತನೂ ಗೊತ್ತದ, ಅದು ವ್ಯವಸ್ಥಿತ ಮಾಡಿಟ್ಟಾನ, ಅಷ್ಟು ಕೊಡ್ತಾನೆ. ಒಂದು ವೇಳೆ ನಾವು ಏನಾದರೂ ಅತಿಯಾಗಿ ನಮ್ಮ ಮಕ್ಕಳ ಸಲುವಾಗಿ ಮಾಡಕತ್ತೇವೆ ಅಂದ್ರೆ ಅವಾಗ ಭಗವಂತ ಕೈ ಬಿಟ್ಬಿಡ್ತಾನೆ. ಆಯ್ತು, ಅದು ವ್ಯವಸ್ಥೆ ಮಾಡಕತ್ತಾರ ಬಿಡು ಅವ್ರದ್ದು ಅವ್ರದ್ದು. ಹಾಗಾಗಿ ಅಲ್ಲಿ ಕೆಟ್ಬಿಡ್ತದೆ, ಅಲ್ಲಿ ಕೆಟ್ಬಿಡ್ತದೆ. ಯಾಕಂದ್ರೆ ಭಗವಂತನಷ್ಟು ಸುವ್ಯವಸ್ಥಿತ ವ್ಯವಸ್ಥಿತವಾಗಿ ನಾವು ಸಂಪತ್ತನ್ನು ಸಂಗ್ರಹಿಸಿಡೋಕ್ಕೆ ಸಾಧ್ಯ ಇಲ್ಲ ನಮ್ಮ ಮಕ್ಕಳಿಗೆ. ಆತನ ಒಂದು ಕೊಡುಗೆ ಏನದಲ್ಲ ಅದು ಆ ಅಪಾರ, ಅದು ಅದಕ್ಕೆ ಸರಿಸಮಾನ ಯಾವುದೂ ಇಲ್ಲ. ಅಂಥ ಕೊಡುಗೆ ನಾವು ಕೊಡೋಕ್ಕೆ ಸಾಧ್ಯ ಇಲ್ಲ ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವು ಅದು ಕೊಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಂಚೂರು ಅವ್ರ ಓದಿಗೆ ಏನು ಬೇಕು, ಅವರು ಸ್ವಲ್ಪ ಜೀವನ ಮಾಡೋಕ್ಕೆ ಚೂರು ಒಂಚೂರು ಪರಿಪೂರ್ಣ ಜೀವನ ಮಾಡೋಕ್ಕಲ್ಲ, ಅವ್ರ ಕಾಲ ಮೇಲೆ ಅವ್ರು ನಿಂದ್ರಕ್ಕೆ ಏನು ಸ್ವಲ್ಪ ಬೇಕು ಅಂಥದ್ದನ್ನು ಸ್ವಲ್ಪ ಸ್ವಲ್ಪ ಸಂಗ್ರಹಿಸಿದರೆ ತಪ್ಪಿಲ್ಲ. ಆದರೆ ಭಗವಂತನ ಮೇಲೆ ಒಂದು ಭರವಸೆ ನಮಗಿರಬೇಕು ಅಂತ ಎಲ್ಲ ವ್ಯವಸ್ಥೆ ಮಾಡ್ತಾನೆ. ಆತನ ಮೇಲೆ ಭರವಸೆ ಹಾಕ್ಬಿಟ್ರೆ ಆತ ಎಲ್ಲ ಸರಿ ಮಾಡ್ತಾನೆ ಅನ್ನೋ ಒಂದು ಭರವಸೆನೇ ನಮಗೊಂದು ಶಕ್ತಿ ಆಗ್ತದೆ. ಅವಾಗ ಆತನಕ್ಕಿಂತಲೂ ಸುವ್ಯವಸ್ಥಿತ ನಾವು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಜೀವನದಾಗ. ಆ ಭರವಸೆ ಇಟ್ಟು ಅಂದ್ರೆ ಭಾಳ ಒಳ್ಳೆಯದಾಗ್ತದೆ. ಅಂಥ ಒಂದು ಸುಂದರವಾದ ಜೀವನ ಆ ಭಗವಂತ ಕೊಟ್ಟೇ ಕೊಡ್ತಾನೆ. ಅದಕ್ಕೆ ನಾವು ಭಗವಂತನ ಮೇಲೆ ಭರವಸೆ ಇಡಬೇಕು. ಇಟ್ಟೇವು ಅಂದರೆ ಆತ ಎಲ್ಲ ವ್ಯವಸ್ಥೆ ಮಾಡ್ತಾನೆ. ಅದರಲ್ಲಿ ಸಂಶಯ, ಅಪನಂಬಿಕೆ ಬೇಡವೇ ಬೇಡ. ಧನ್ಯವಾದಗಳು.